ಕುರಿಮರಿಯ ವಿವಾಹದ ಔತಣ ಮತ್ತು ಸಾವಿರ ವರ್ಷಗಳ ರಾಜ್ಯ. ಬೈಬಲ್ ಪ್ರವಾದನೆಯಲ್ಲಿ ಬರುವ ಈ ಎರಡು ದೊಡ್ಡ ಘಟನೆಗಳು ಯಾವಾಗ ನಡೆಯುತ್ತವೆ? ಬನ್ನಿ, ಇಂದು ನಾವು ಈ ಆಳವಾದ ದೇವತಾಶಾಸ್ತ್ರೀಯ ರಹಸ್ಯದ ಬೇರೆ ಬೇರೆ ವ್ಯಾಖ್ಯಾನಗಳನ್ನು ನೋಡೋಣ. ನೋಡಿ, ಬೈಬಲ್ನ ಅಂತ್ಯಕಾಲದ ಪ್ರವಾದನೆಯಲ್ಲಿ ಎರಡು ಘಟನೆಗಳು ಬಹಳ ಮುಖ್ಯವಾದವು. ಒಂದು ಕುರಿಮರಿಯ ವಿವಾಹದ ಔತಣ, ಅಂದ್ರೆ ಒಂದು ದೊಡ್ಡ ಹಬ್ಬ. ಇನ್ನೊಂದು ಸಹಸ್ರ ವರ್ಷದ ರಾಜ್ಯ, ಅಂದ್ರೆ ಸಾವಿರ ವರ್ಷಗಳ ಕಾಲ ನಡೆಯುವ ಕ್ರಿಸ್ತನ ಆಳ್ವಿಕೆ.
ಆದ್ರೆ ಇಲ್ಲೇ ಒಂದು ದೊಡ್ಡ ಪ್ರಶ್ನೆ ಬರುತ್ತೆ. ಎಷ್ಟೋ ವರ್ಷಗಳಿಂದ ದೇವತಾಶಾಸ್ತ್ರಜ್ಞರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಅದೇನಂದ್ರೆ, ಈ ಎರಡು ಘಟನೆಗಳಲ್ಲಿ ಯಾವುದು ಮೊದಲು? ಔತಣ ಮೊದ್ಲಾ ಅಥವಾ ರಾಜ್ಯವೇ ಔತಣನ?
ಈ ಪ್ರಶ್ನೆಗೆ ಒಂದೇ ಉತ್ತರ ಇಲ್ಲ. ನಿಜ ಹೇಳ್ಬೇಕಂದ್ರೆ ಈ ಪ್ರವಾದನೆಯ ಕಾಲಾನುಕ್ರಮ ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಮೂರು ಮುಖ್ಯವಾದ ಬೇರೆ ಬೇರೆ ದೃಷ್ಟಿಕೋನಗಳಿವೆ. ಬನ್ನಿ, ಒಂದೊಂದಾಗಿ ಅವುಗಳನ್ನು ನೋಡೋಣ. ಈ ಮೂರು ದೃಷ್ಟಿಕೋನಗಳು ಆ, ಏನೋ ಸಣ್ಣಪುಟ್ಟ ವ್ಯತ್ಯಾಸಗಳಲ್ಲ. ಅಂತ್ಯಕಾಲದ ಘಟನೆಗಳನ್ನ ನಾವು ಹೇಗೆ ಅರ್ಥ ಮಾಡಿಕೊಳ್ಬೇಕು ಅನ್ನೋದ್ರ ಮೇಲೆ ಇದು ದೊಡ್ಡ ಪರಿಣಾಮ ಬೀರುತ್ತೆ. ಸರಿ, ಮೊದಲನೇ ದೃಷ್ಟಿಕೋನದಿಂದ ಶುರು ಮಾಡೋಣ. ಮೊದಲನೇ ದೃಷ್ಟಿಕೋನ ಹೇಳೋ ಪ್ರಕಾರ ಈ ಘಟನೆಗಳು ಒಂದಾದ್ಮೇಲೆ ಒಂದು ನಡೆಯುತ್ತೆ. ಅಂದ್ರೆ ಕುರಿಮರಿಯ ವಿವಾಹದ ಔತಣ ಪೂರ್ತಿಯಾಗಿ ಮುಗಿದ ಮೇಲೆನೇ ಸಾವಿರ ವರ್ಷಗಳ ರಾಜ್ಯ ಶುರುವಾಗುತ್ತೆ. ಈ ವಾದಕ್ಕೆ ಅದರದೇ ಆದ ತರ್ಕ ಇದೆ. ಈ ದೃಷ್ಟಿಕೋನವನ್ನ ನಂಬುವವರು ಹೇಳೋದೇನೆಂದ್ರೆ, ಸಾವಿರ ವರ್ಷಗಳ ರಾಜ್ಯ ಅನ್ನೋದೇ ಒಂದು ದೊಡ್ಡ ಪ್ರತಿಫಲ. ಹಾಗಾಗಿ ಮದುವೆಯ ಸಮಾರಂಭ ಆ ಪ್ರತಿಫಲ ಸಿಗೋದ್ಕಿಂತ ಮುಂಚೆನೇ ನಡಿಬೇಕು. ಅಂದ್ರೆ ವಿಶ್ವಾಸಿಗಳು ಮೊದಲು ಕ್ರಿಸ್ತನ ಜೊತೆ ಒಂದಾಗ್ತಾರೆ, ಆಮೇಲೆ ಆತನ ಜೊತೆ ಆಳ್ಲಿಕ್ಕೆ ಭೂಮಿಗೆ ಬರ್ತಾರೆ. ಈ ಕ್ರಮವೇ ದೇವತಾಶಾಸ್ತ್ರೀಯವಾಗಿ ಸರಿ ಅಂತ ಅವರು ನಂಬ್ತಾರೆ. ಇನ್ನು ಎರಡನೇ ದೃಷ್ಟಿಕೋನ, ಇದು ಕಥೆಯನ್ನೇ ಬದಲಾಯಿಸುತ್ತೆ. ಇದರ ಪ್ರಕಾರ ಇವೆರಡೂ ಬೇರೆ ಬೇರೆ ಘಟನೆಗಳೇ ಅಲ್ಲ. ಬದಲಿಗೆ ಆ ಸಾವಿರ ವರ್ಷಗಳ ರಾಜ್ಯ ಇದೆಯಲ್ಲ, ಅದೇ ಕುರಿಮರಿಯ ವಿವಾಹದ ಔತಣ. ಆಳ್ವಿಕೆಯೇ ಒಂದು ನಿರಂತರ ಹಬ್ಬದ ಹಾಗೆ. ಈ ದೃಷ್ಟಿಕೋನದಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಇದು ರಾಜ್ಯ ಅನ್ನೋ ಕಲ್ಪನೆಯನ್ನ ಕೇವಲ ಒಂದು ಆಡಳಿತ ಅಂತ ನೋಡೋದಿಲ್ಲ. ಬದಲಿಗೆ ಕ್ರಿಸ್ತ ಮತ್ತು ಆತನ ಜನರ ನಡುವಿನ ನಿರಂತರ ಸಂತೋಷದ ಹಬ್ಬ ಅಂತ ಹೇಳುತ್ತೆ. ಹೊಸ ಜೆರುಸಲೇಂ ಭೂಮಿಗೆ ಇಳಿದು ಬಂದ ತಕ್ಷಣ ಈ ಔತಣ ಶುರುವಾಗುತ್ತೆ ಅಂತ ಇದು ಸೂಚಿಸುತ್ತೆ. ಹಾಗಾದ್ರೆ ಈ ಎರಡೂ ದೃಷ್ಟಿಕೋನಗಳ ನಡುವಿನ ಮುಖ್ಯ ವ್ಯತ್ಯಾಸ ಸ್ಪಷ್ಟವಾಗಿದೆ ಅಲ್ವಾ? ಮೊದಲನೇದು ಘಟನೆಗಳ ಕ್ರಮಕ್ಕೆ ಒತ್ತುಕೊಡುತ್ತೆ, ಮೊದಲು ಮದುವೆ, ಆಮೇಲ್ ರಾಜ್ಯ. ಎರಡನೇದು ಗುರುತಿಗೆ ಒತ್ತುಕೊಡುತ್ತೆ, ರಾಜ್ಯವೇ ಮದುವೆಯ ಹಬ್ಬ. ಇದು ಸಣ್ಣ ವ್ಯತ್ಯಾಸ ಖಂಡಿತ ಅಲ್ಲ.
ಇನ್ನು ಮೂರನೇ ದೃಷ್ಟಿಕೋನ, ಇದು ಒಂದ್ ರೀತಿ ನಡುವಿನ ದಾರಿ ಇದ್ದ ಹಾಗೆ. ಇದರ ಪ್ರಕಾರ ಸಹಸ್ರ ವರ್ಷದ ರಾಜ್ಯ ಮೊದಲು ಸ್ಥಾಪನೆ ಆಗುತ್ತೆ. ಆ ಸಾವಿರ ವರ್ಷಗಳ ಆಳ್ವಿಕೆಯ ಶುರುವಿನಲ್ಲಿ ಒಂದು ಸಣ್ಣ ಉದ್ಘಾಟನಾ ಅವತರಣ ನಡೆಯುತ್ತೆ.
ಈ ದೃಷ್ಟಿಕೋನ ಘಟನೆಗಳನ್ನ ಒಂದು ನಿರ್ದಿಷ್ಟ ಕ್ರಮದಲ್ಲಿ ಮುಂದಿಡುತ್ತೆ. ಮೊದಲು ತೀರ್ಪು, ಆಮೇಲೆ ಹೊಸ ಸೃಷ್ಟಿ, ಆಮೇಲೆ ರಾಜ್ಯದ ಸ್ಥಾಪನೆ. ಈ ರಾಜ್ಯದ ಆರಂಭವನ್ನ ಗುರುತಿಸಲಿಕ್ಕೆ ಒಂದು ವಿವಾಹದ ಔತಣ ನಡೆಯುತ್ತೆ. ಇದು ಮುಂದೆ ಬರುವ ಸಾವಿರ ವರ್ಷಗಳ ವೈವಾಹಿಕ ಜೀವನಕ್ಕೆ, ಅಂದ್ರೆ ಆಳ್ವಿಕೆಗೆ ಒಂದು ರೀತಿ ಓಪನಿಂಗ್ ಸೆರೆಮನಿ ಇದ್ದಾಗೆ.
ಈ ಮೂರು ದೃಷ್ಟಿಕೋನಗಳು ಕೇವಲ ಸಮಯದ ಬಗ್ಗೆ ಮಾತಾಡೋದಿಲ್ಲ. ನಾವು ಔತಣದ ಸಮಯವನ್ನು ಹೇಗೆ ನೋಡ್ತೀವಿ ಅನ್ನೋದು ಅಂತ್ಯಕಾಲದ ಇಡೀ ಚಿತ್ರಣದ ಮೇಲೆ ಮತ್ತು ಅದರ ದೇವತಾಶಾಸ್ತ್ರೀಯ ಅರ್ಥದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ.
ಈ ಕಾಲಾನುಕ್ರಮ ಇಡೀ ಪ್ರವಾದನೆಯ ದೊಡ್ಡ ಚಿತ್ರಣವನ್ನ ನಮ್ಮ ಕಣ್ಣು ಮುಂದೆ ಇಡುತ್ತೆ. ಇದು ಈಗಿನ ಕಾಲದಿಂದ ಶುರುವಾಗಿ ದೊಡ್ಡ ತೀರ್ಪುಗಳ ಮೂಲಕ ಹಾದುಹೋಗಿ ಸಾವಿರ ವರ್ಷಗಳ ರಾಜ್ಯವನ್ನು ತಲುಪಿ ಕೊನೆಗೆ ಅಂತಿಮ ತೀರ್ಪಿನ ನಂತರ ಶಾಶ್ವತ ಸ್ಥಿತಿಯಲ್ಲಿ ಹೇಗೆ ಮುಗಿಯುತ್ತೆ ಅನ್ನೋದನ್ನ ತೋರಿಸುತ್ತೆ. ನಾವು ಚರ್ಚೆ ಮಾಡ್ತಿರೋ ಔತಣ ಮತ್ತು ರಾಜ್ಯ ಇದೇ ದೊಡ್ಡ ಚೌಕಟ್ಟಿನೊಳಗೆ ಬರ್ತವೆ. ಈ ಎಲ್ಲ ವ್ಯಾಖ್ಯಾನಗಳಲ್ಲಿ ಒಂದು ಸಾಮಾನ್ಯ ಅಂಶ ಇದೆ. ಅವೆಲ್ಲವೂ ನಮ್ಮ ಮಾನವ ದೃಷ್ಟಿಕೋನದಿಂದ, ಅಂದ್ರೆ ನಮ್ಮ ಸಮಯದ ತಿಳುವಳಿಕೆಯ ಪ್ರಕಾರ ಘಟನೆಗಳನ್ನ ಒಂದರ ನಂತರ ಒಂದರಂತೆ ಜೋಡಿಸಲು ಪ್ರಯತ್ನಿಸ್ತವೆ. ಆದರೆ ನಮ್ಮ ಸಮಯದ ಗ್ರಹಿಕೆಯೇ ಸೀಮಿತವಾಗಿದ್ರೆ ಏನ್ ಮಾಡೋದು?
ಇಲ್ಲೇ ಮೂಲ ಆಕಾರ ನಮಗೊಂದು ಆಳವಾದ ಪ್ರಶ್ನೆಯನ್ನ ಕೇಳುತ್ತೆ. ದೇವರ ಯೋಜನೆಯನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ನಮ್ಮ ಸಮಯಕ್ಕೆ ಕಟ್ಟುಬಿದ್ದ ದೃಷ್ಟಿಕೋನ ನಿಜವಾಗ್ಲೂ ಸಾಕಾಗುತ್ತಾ? ಅಥವಾ ನಾವು ನೋಡ್ತಿರೋದು ಒಂದು ದೊಡ್ಡ ಚಿತ್ರದ ಸಣ್ಣ ತುಣುಕಷ್ಟೇನಾ?
ಇದು ನಮ್ಮನ್ನ ಸೀಮಿತ ಮತ್ತು ಅನಂತದ ನಡುವಿನ ಒಂದು ಗಹನವಾದ ವ್ಯತ್ಯಾಸಕ್ಕೆ ಕರ್ತ್ಕೊಂಡು ಹೋಗುತ್ತೆ. ಇದನ್ನ ಹೀಗೆ ಯೋಚನೆ ಮಾಡಿ. ನಾವು, ಅಂದ್ರೆ ಸೃಷ್ಟಿಸಲ್ಪಟ್ಟ ಜೀವಿಗಳು, ಸಮಯ ಅನ್ನೋ ನದಿಯಲ್ಲಿ ತೇಲ್ತಾ ಇದ್ದೀವಿ. ನಮಗೆ ಭೂತ, ವರ್ತಮಾನ, ಭವಿಷ್ಯ ಇದೆ. ಆದರೆ ದೇವ್ರು ಆ ನದಿಯನ್ನೇ ಸೃಷ್ಟಿ ಮಾಡಿದವನು. ಆತ ಸಮಯದ ಹೊರಗಿದ್ದಾನೆ ಮತ್ತು ಇಡೀ ನದಿಯನ್ನು ಒಂದೇ ಸಲ ನೋಡಬಲ್ಲ. ಹಾಗಾಗಿ ಆತನ ದೃಷ್ಟಿಕೋನ ನಮ್ಮಕ್ಕಿಂತ ಸಂಪೂರ್ಣವಾಗಿ ಬೇರೆ.
ಕೊನೆಗೆ ನಾವು ಒಪ್ಕೊಳ್ಬೇಕಾದ ಸತ್ಯ ಏನಂದ್ರೆ, ಈ ಬ್ರಹ್ಮಾಂಡದ ಘಟನೆಗಳನ್ನು ಮತ್ತು ಅವುಗಳ ಸರಿಯಾದ ಕ್ರಮವನ್ನು ಅರ್ಥ ಮಾಡಿಕೊಳ್ಳುವ ನಮ್ಮ ಶಕ್ತಿಗೆ ಮಿತಿಗಳಿವೆ. ನಮ್ಮ ಸೀಮಿತ ಮನಸ್ಸಿನಿಂದ ಅನಂತ ದೇವರ ಯೋಜನೆಗಳನ್ನು ಪೂರ್ತಿಯಾಗಿ ಅಳೆಯೋಕೆ ಸಾಧ್ಯ ಇಲ್ಲ.
ಹಾಗಾಗಿ ಬಹುಶಃ ನಾವು ಕಲಿಯಬೇಕಾದ ಅಂತಿಮ ಪಾಠ ಒಂದು ನಿಖರವಾದ ಕಾಲಾನುಕ್ರಮವನ್ನು ಕಂಡುಹಿಡಿಯೋದಲ್ಲ, ಬದಲಿಗೆ ನಮ್ಮ ತಿಳುವಳಿಕೆಯನ್ನು ಮೀರಿದ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡುವ ಒಂದು ದೈವಿಕ ಯೋಜನೆಯ ಬಗ್ಗೆ ವಿಸ್ಮಯ ಮತ್ತು ವಿನಯವನ್ನು ಹೊಂದುವುದು. ಸಮಯವನ್ನ ಸೃಷ್ಟಿಸಿದ ಆತನ ದೃಷ್ಟಿಯಲ್ಲಿ ಈ ಘಟನೆಗಳು ನಾವು ಊಹಿಸಲು ಆಗದ ರೀತಿಯಲ್ಲಿ ಒಂದಕ್ಕೊಂದು ಬೆಸೆದುಕೊಂಡಿರಬಹುದು.